ಜೈ ಶ್ರೀರಾಮ್. ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ನಿಮಗೆ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ಅಷ್ಟು ದೊಡ್ಡ ಜ್ಞಾನಿ ಅಲ್ಲ ನಾನು ಸೂರ್ಯಗ್ರಹಣದ ಬಗ್ಗೆ ಮಾಹಿತಿ ಕೊಡಲಿಕ್ಕೆ, ಆದರೂ ಸ್ವಲ್ಪ ನನಗೆ ತಿಳಿದಷ್ಟು ಮಟ್ಟಿಗೆ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಈ ಸೂರ್ಯನ ಸುತ್ತ ಭೂಮಿ ಸುತ್ತುತ್ತಾ ಇದೆ. ಹಾಗೆಯೇ ಭೂಮಿಗೆ ಪ್ರದಕ್ಷಿಣೆಯನ್ನು ಚಂದ್ರನು ಹಾಕ್ತಾ ಇದ್ದಾನೆ. ಭೂಮಿಗೆ ಮತ್ತೆ ಸೂರ್ಯನ ಏನು ಕಿರಣ ಉಂಟು ನೇರ ಬೀಳುವಂಥ ಸಂದರ್ಭದಲ್ಲಿ ಸರಳ ರೇಖೆಯಲ್ಲಿ ಬರುವಾಗ ಈ ಚಂದ್ರ ಮಧ್ಯದಲ್ಲಿ ಹಾದು ಹೋದಂಥ ಸಂದರ್ಭದಲ್ಲಿ ಈ ಸೂರ್ಯಗ್ರಹಣ ಸಂಭವಿಸ್ತದೆ. ಅಂದರೆ ಸೂರ್ಯನ ನೇರವಾದ ಕಿರಣವನ್ನು ಈ ಚಂದ್ರ ಮಧ್ಯದಲ್ಲಿ ತಡೆದಾಗ ಈ ಸೂರ್ಯಗ್ರಹಣ ಸಂಭವಿಸ್ತದೆ. ಹಾಗೆಯೇ ಈ ಭೂಮಿಯ ನೆರಳು ಚಂದ್ರನಿಗೆ ಬಂದಾಗ ಬಿದ್ದಾಗ ಚಂದ್ರಗ್ರಹಣ ಸಂಭವಿಸ್ತದೆ. ಇದೆಲ್ಲ ನಿಮಗೆ ಗೊತ್ತುಂಟು. ಹಾಗೆಯೇ ಈ ಸೂರ್ಯನ ಎದುರಿನಲ್ಲಿ ರಾಹುಗ್ರಹ ಹಾದು ಹೋಗುವಂತಹ ಸಂದರ್ಭದಲ್ಲಿ ಸೂರ್ಯನ ಎದುರಿನಲ್ಲಿ ಹೋಗುವುದಂತೂ ಸರಿ, ಆದರೆ ಎಷ್ಟು ಹೊತ್ತು ಈ ಗ್ರಹ ಹಾದು ಹೋಗಲಿಕ್ಕೆ ಸಮಯ ಬೇಕು? ಅರ್ಧ ಗಂಟೆ, ಒಂದು ಗಂಟೆ, ಒಂದೂವರೆ ಗಂಟೆ. ಈ ಗ್ರಹಗೆಲ್ಲ ಭೂಮಿಗಿಂತ ದೊಡ್ಡದಿದೆ. ಈ ರಾಹು ಗ್ರಹ ಏನುಂಟು ನೋಡಿ, ಇದೊಂದು ಉಪಗ್ರಹ ಆದರೂ ಕೂಡ, ಕೇತು ಗ್ರಹ ಉಪಗ್ರಹ ಆದರೂ ಕೂಡ ಇದು ಸೂರ್ಯನ ಎದುರಿನಲ್ಲಿ ಹಾದು ಹೋಗುವಾಗ ಸಮಯ ಹಿಡಿತದೆ. ಸಮಯ ಹಿಡಿಯುತ್ತದೆ ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ಸೂರ್ಯನ ಕಿರಣ ಭೂಮಿಗೆ ಬೀಳುವುದಿಲ್ಲ. ಆವಾಗ ರಾಹುಗ್ರಸ್ತ ಸೂರ್ಯಗ್ರಹಣ ಅಂತ ನಾವು ಹೇಳ್ತೇವೆ. ಹಾಗೆಯೇ ಚಂದ್ರನ ಎದುರಿಗೆ ಕೇತು ಗ್ರಹ ಹಾದು ಹೋದಂಥ ಸಂದರ್ಭದಲ್ಲಿ ಅದರ ಮಧ್ಯದಲ್ಲಿ ಹಾದು ಹೋಗಲಿಕ್ಕೆ ದಿಢೀರಂತ ಆಗುವುದಿಲ್ಲ, ಸಮಯ ಹಿಡಿತದೆ. ಆವಾಗ ಈ ಕೇತು ಹಾದು ಹೋದಂಥ ಸಂದರ್ಭದಲ್ಲಿ ಚಂದ್ರಗ್ರಹಣ ಏನುಂಟು ಇದು ಕೇತುಗ್ರಸ್ತ ಚಂದ್ರಗ್ರಹಣ ಆಗಿರ್ತದೆ.
ಇದು ಒಂದು ಸಂಪೂರ್ಣವಾದ ಗಣಿತ ಗಣಿತದ ಶಾಸ್ತ್ರ. ಲೆಕ್ಕಾಚಾರ ಅಂದರೆ ಲೆಕ್ಕಾಚಾರ. ರಾತ್ರಿ ಇಷ್ಟು ಗಂಟೆಗೆ ಇಷ್ಟು ಗಳಿಗೆಗೆ ಸೂರ್ಯನ ಎದುರಿನಲ್ಲಿ ರಾಹು ಹಾದು ಹೋಗ್ತಾನೆ ಅಂತ ಹೇಳಿದರೆ ಅಷ್ಟೇ ಗಂಟೆಗೆ ಹೋಗ್ತದೆ. ಇದು ಎಂಥ ಒಂದು ವಿಶೇಷ ಲೆಕ್ಕಾಚಾರ ನೋಡಿ. ಈ ಲೆಕ್ಕಾಚಾರ ಗಣಿತಶಾಸ್ತ್ರದ ವಿಶೇಷ ಲೆಕ್ಕಾಚಾರಕ್ಕೆ ನಾವೆಲ್ಲ ಮೆಚ್ಚಲೇಬೇಕು. ಹಾಗಾದರೆ ಇದು ಜ್ಯೋತಿಷಿಗಳಿಗೆ ಏನಾದರೂ ಸಂಬಂಧ ಉಂಟಾ? ಕೋಡಿ ಮಠದ ಸ್ವಾಮೀಜಿಗಳಿಗೆ ಏನಾದರೂ ಸಂಬಂಧ ಉಂಟಾ? ಅಲ್ಲ, ಗೋಲಿಬಜೆ ಮಠದ ಸ್ವಾಮೀಜಿಗಳಿಗೆ ಏನಾದರೂ ಸಂಬಂಧ ಉಂಟಾ? ಇಲ್ಲ. ಆದರೆ ಇವರು ಬಾಯಿಗೆ ಬಂದಾಗೆ ಹೇಳ್ತಾರೆ, ಏನು ಇದರಿಂದ ಭಾರತಕ್ಕೆ ಕಂಟಕ ಉಂಟು ಅಂತ. ಯಾವಾಗ? ಆರು ತಿಂಗಳ ನಂತರ. ಅಮೇರಿಕಕ್ಕೆ ಇದರಿಂದ ದೋಷ ಉಂಟು, ರಷ್ಯಕ್ಕೆ ದೋಷ ಉಂಟು ಅಂತ ಹೇಳ್ತಾರೆ. ಆದರೆ ಆರು ತಿಂಗಳ ನಂತರ ಏನು ಬೇಕಾದರೂ ಆಗ್ಬೋದು. ನಾಳೆ ಏನಾಗುತ್ತದೆ ಈ ಗ್ರಹಣದಿಂದ? ಇದು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಈಗ ಕಲಿಯುಗದಲ್ಲಿಯೂ ಈ ಗ್ರಹಣ ನಡೀತಾನೆ ಇದೆ. ಇದು ಪ್ರಕೃತಿ ಸಹಜವಾಗಿ ನಡೀತಾ ಇದೆ. ಇದು ಪರಮಾತ್ಮನ ಲೀಲೆ. ಪ್ರಕೃತಿಯನ್ನು ಸಮತೋಲನ ಮಾಡಬೇಕಾದರೆ ಈ ಒಂದು ಗ್ರಹಗಳು ಸುತ್ತಲೇಬೇಕು, ಆಕಾಶದಲ್ಲಿ ಚಲನೆ ಆಗಲೇಬೇಕು. ಅದಕ್ಕೂ ಭೂಮಿಯಲ್ಲಿರುವ ಮನುಷ್ಯರಿಗೂ ಇದರಿಂದ ಏನು ಸಂಬಂಧ ಇಲ್ಲ. ಭೂಮಿಯಲ್ಲಿರುವಂಥ ಮನುಷ್ಯರಿಗೆ ಆ ದೋಷ, ಈ ದೋಷ, ಆ ಪರಿಹಾರ ಮಾಡಿ, ಇದು ಬಿಸ್ನೆಸ್, ಇದು ನಮ್ಮ ಬಿಸ್ನೆಸ್. ಅದಕ್ಕೋಸ್ಕರ ಈಗ ಭೂಮಿ ನೀರಿನ ಮೇಲೆ ತೇಲ್ತಾ ಉಂಟು, ನೀರು ಕೂಡ ತೇಲುತ್ತಲೇ ಉಂಟು, ಗಾಳಿ ಬೀಸುತ್ತಾ ಉಂಟು, ಗಾಳಿ ಕೂಡ ತೇಲುತ್ತಲೇ ಉಂಟು. ಸೂರ್ಯ ಅಂತ ಹೇಳಿದರೆ ಇದು ಗ್ರಹ ಅಲ್ಲ, ಇದು ನಕ್ಷತ್ರ, ಇದು ಕೂಡ ತೇಲುತ್ತಾ ಉಂಟು, ಪರಮಾತ್ಮನ ಆಧೀನದಲ್ಲಿ ತೇಲುತ್ತಾ ಉಂಟು. ಆದರೆ ನಾವು ಇದಕ್ಕೆ ಈ ಗ್ರಹ ಗ್ರಹಣದ ಬಗ್ಗೆ ಹೆದರಿಸ್ತೇವೆ, ದುಡ್ಡು ಮಾಡ್ತೇವೆ. ಅದಕ್ಕೋಸ್ಕರ ಜನರು ಇದಕ್ಕೆಲ್ಲ ಹೆದರುವಂಥ ಅಗತ್ಯತೆ ಇಲ್ಲ. ಯಾಕೆಂತ ಕೇಳಿದರೆ ಇದು ಬಿಸ್ನೆಸ್. ದೇವರು ಏನು ಯಾವಾಗ ಮಾಡಬೇಕು, ಪ್ರಳಯ ಮಾಡಬೇಕು, ಅದನ್ನು ಮಾಡಿಯೇ ತೀರ್ತಾನೆ. ಇದು ಇವರು ಹೇಳಿದ ಮೇಲೆ ಆಗುವಂಥದ್ದಲ್ಲ. ಅದಕ್ಕೋಸ್ಕರ ನಾವು ನಮ್ಮ ದಿನದ ದಿನಚರ್ಯ ಏನುಂಟು ಅದನ್ನು ದೇವರ ಮುಂದೆ ಇಟ್ಟು ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆದಂಥ ಶಿಸ್ತನ್ನು ಪಾಲನೆ ಮಾಡಿದಾಗ ಪರಮಾತ್ಮ ಬೇರೆ ಎಲ್ಲೂ ಇಲ್ಲ, ನಿಮ್ಮ ಹೃದಯದಲ್ಲೇ ಇರ್ತಾನೆ. ಅವನು ನಿಮಗೆ ಮಾರ್ಗದರ್ಶನವನ್ನು ಕೊಡ್ತಾನೆ. ಅದಕ್ಕೋಸ್ಕರ ನನ್ನ ಮಾತು ನಿಮಗೆ ಸರಿ ಅಂತ ಅನಿಸಿದರೆ ನಾಲ್ಕು ಜನರಿಗೆ ಹಂಚಿ. ಹಾಗೆಯೇ ನನ್ನ ಒಟ್ಟಿಗೆ ಮಾತನಾಡಬೇಕು ಅಂತ ಏನಾದರೂ ನಿಮಗೆ ಮನಸ್ಸಿಗೆ ಅನಿಸಿದರೆ ನೇರವಾಗಿ ಕೂಡ ಬರ್ಬೋದು. ನನ್ನ ವಿಳಾಸ ಹೀಗೆ ಉಂಟು: Chandrakantha Guruji, ಜಪ್ಪು ಕುಡುಪಾಡಿ ದೋಟ, ಮೂಕಾಂಬಿಕಾ ರಾಶಿ ಪ್ರಶ್ನೆ. ನನ್ನ ಫೋನ್ ನಂಬರ್ ಕೂಡ ಬರೆದಿಟ್ಟುಕೊಳ್ಳಿ, nine double eight zero two five four six two seven. ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲ್ನವರಿಗೆ ಕೂಡ ನಾನು ಅನಂತ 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 ಧನ್ಯವಾದವನ್ನು ಸಲ್ಲಿಸ್ತೇನೆ. ಯಾಕೆ ಅಂತ ಕೇಳಿದರೆ, ನನ್ನ ಒಳಗಿರುವಂಥ ಮಾತನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದು ಪ್ರತಿಯೊಬ್ಬರಿಗೆ ತಲುಪಿಸುವಂಥ ಕೆಲಸವನ್ನು ಕೂಡ ನೀವು ಮಾಡ್ತಿದ್ದೀರಿ. ಅದಕ್ಕೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.